2025 ಬೆಂಗಳೂರಲ್ಲಿ ಇವಾಗ ಐಸರಿ ಫುಲ್ ಗ್ರ್ಯಾಂಡ್ ಆಗಿ ಓಪನ್ ಆಗಿ ಫುಲ್ ಸಕ್ಸಸ್ ಆಗಿ ಹೋಗ್ತಾ ಇದೆ.
ಹೌದು.
ನೀವು ಜಾಯಿನ್ ಆಗಿದ್ರಾ? ಏನ್ ಅನಿಸ್ತು ಅಂತ?
ಮೊದಲನೇದಾಗಿ ಖುಷಿ ಆಯ್ತು. ಯಾಕಂದ್ರೆ ನಾನು ಲಾಸ್ಟ್ ಇಯರ್ ಬಂದಿದ್ದೆ. ತುಂಬಾ ವರ್ಷ, ಒಂದು 3-4 ಇಯರ್ಸ್ ಇಂದ ಕರೀತಾ ಇದ್ದಾರೆ, ಬಟ್ ಬರಕ್ ಆಗ್ತಿಲ್ಲ. ಲಾಸ್ಟ್ ಇಯರ್ ಬಂದೆ. ಸೊ ಬಂದು ನೋಡಿದಾಗ ಖುಷಿ ಆಯ್ತು. ನಮ್ಮೂರವರು ಬ್ಯಾಂಗ್ಳೂರಿಗೆ ಬಂದು ಇಂಥ ಒಂದು ಸಿಟಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದು, ಇಂಥ ದೊಡ್ಡ ಫಂಕ್ಷನ್ ಅರೇಂಜ್ ಮಾಡಿದಾರೆ ಅಂದ್ರೆ ಹ್ಯಾಟ್ಸ್ ಆಫ್. ಸೊ ಅದೊಂದು ಖುಷಿ ನಮ್ಮವ್ರು ಮಾಡ್ತಿರೋದು. ಅದಕ್ಕೆ ತಕ್ಕನಾಗೆ ನಮ್ಮ ಕನ್ನಡದವರು ಅದಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ಅದ್ರ ಜೊತೆ ಅವರು ಕೈ ಜೋಡಿಸ್ತಾ ಇದ್ದಾರೆ ಅನ್ನೋದು ಇನ್ನೊಂದು ಖುಷಿಯ ವಿಚಾರ. ಸೊ ಅದಕ್ಕೋಸ್ಕರ ಈ ಸಲ ನಾನು ಬಿಡುವು ಮಾಡ್ಕೊಂಡು ಬಂದೆ. ನಮ್ಮವ್ರ ನೋಡಿದ್ರು ನಮ್ಮನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅದೇ ನಮ್ಮ ಹಬ್ಬನ, ನಮ್ಮ ಕರಾವಳಿ ಭಾಗದ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ತುಂಬಾ ಜನಕ್ಕೆ ಮಿಸ್ ಆಗಿರುತ್ತೆ, ಊರಲ್ಲಿ ಬಿಟ್ಟು ಬಂದು ಅಲ್ಲಿ ವೈಬ್ ಸಿಗಲ್ಲ, ಅಲ್ಲಿದ್ದ ಹಬ್ಬದ ವಾತಾವರಣ ಇರಲ್ಲ. ಸೊ ಅದಕ್ಕೋಸ್ಕರ ನಮ್ಮವರೇ ಸೇರ್ಕೊಂಡು ಮಾಡ್ತಿರುವಂತ ಈ ಒಂದು ಅಷ್ಟಮಿದ ಐಸಿರ ಕಾರ್ಯಕ್ರಮ 2020 ಬಹಳ ಅದ್ದೂರಿಯಾಗಿ ನಡೀತಿದೆ. ಕ್ರೌಡ್ ಜಾಸ್ತಿ ಇದೆ. ಲಾಸ್ಟ್ ಇಯರ್ ಬಂದಾಗ ಮಳೆ ಹಂಗೆ ಹಂಗೆ ಅಂದಾಗ ಏನೋ ಸ್ವಲ್ಪ ಕಮ್ಮಿ ಇತ್ತು, ಜಾಸ್ತಿ ಇತ್ತು, ಬಟ್ ಅದಕ್ಕಿಂತ ಡಬಲ್ ಇದೆ. ಸೊ ಖುಷಿ ಆಗ್ತಿದೆ.
ಓಕೆ, ತುಂಬಾ ಕಾರ್ಟ್ಗಳು ಬಂದಿದೆ ಊರ್ದು. ಯಾವ್ದು ಒಂದು ಟೇಸ್ಟ್ ಮಾಡಿದ್ರಿ ಅಂತ?
ಯಾವ್ದು ಹೇಳಿ ಸರ್?
ಅಂದ್ರೆ ಕಾರ್ಟ್ಗಳು ತುಂಬಾ ಬಂದಿದೆ.
ಹಾ ಹಾ
ಗೋರಿ ರೊಟ್ಟಿ ಆಗಿರ್ಬೋದು, ಆಮೇಲೆ ಈ ತರ ಎಲ್ಲ.
ಓಕೆ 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 ಇಲ್ಲ, ನಾನು ಇಲ್ಲ, ನಾನು ಎಸ್ಪೆಷಲ್ ಬಂದಿರೋದೇ ಟೇಸ್ಟ್ ಮಾಡಕ್ಕೆ, ಇನ್ನೂ ಹೋಗಿಲ್ಲ.
ಯಾವ್ದು ಟೇಸ್ಟ್ ಮಾಡಿದ್ರಿ?
ಫಾರ್ಮಲ್ ಫಂಕ್ಷನ್ ಅಂತ ಸ್ಟೇಜ್ ಮೇಲೆ ಎಲ್ಲ ಕರ್ಸ್ಕೊಂಡು ಹೋದ್ರು. ಅದಾದ್ಮೇಲೆ ಸ್ಟೇಜ್ ಫಂಕ್ಷನ್ ಬೇಡ ನಮ್ಗೆ, ಅದನ್ನ ಏನ್ ಎಕ್ಸ್ಪ್ಲೋರ್ ಮಾಡ್ಬೇಕು ಒಂದ್ ಸ್ವಲ್ಪ ಬಿಡಿ ಅಂದಿದ್ದಕ್ಕೆ ಇವಾಗ ಜಸ್ಟ್ ಬಂದು ನಮ್ಮೂರ್ ಕಡೆ ಗೋಲಿ ಸೋಡಾ ಫೇಮಸ್, ಅದನ್ನು ಹೊಡೆದು ತಿಂದೆ. ಆವಾಗ ನೀವು ಸಿಕ್ಕಿದ್ರಿ, ಮಾತಾಡ್ತೀನಿ. ನಾ ಇದೆ ವೆಜ್ ಅಲ್ಲಿ ತುಂಬಾ ತುಂಬಾ ಇದೆ. ನಾನು ಪ್ಯೂರ್ ವೆಜ್ ಆಗಿರೋದ್ರಿಂದ ನಾನ್ ವೆಜ್ ಪ್ರಿಯ ಅಲ್ಲ.
ಓಕೆ
ಹಂಗಾಗಿ ವೆಜ್ ಅಲ್ಲಿ ತುಂಬಾ ಐಟಮ್ ಇದೆ, ಅದನ್ನ ಎಕ್ಸ್ಪ್ಲೋರ್ ಮಾಡ್ಬೇಕು ಇವಾಗ.
ಓಕೆ, ಇತ್ತು ಎಡ್ಡೆ ಉಂಡು ಫಂಕ್ಷನ್.
ಏ.
ತುಳು.
ಸಖತ್. ನಮ್ದು ಮಾತೃಭಾಷೆನೇ ತುಳು, ಹಂಗಾಗಿ ತುಳುವಲ್ಲೇ ಬರ್ತದೆ. ಬಾರಿ ಪೊರ್ಲು ನಮ್ಮ ಜವನರು ಬಾರಿ ಪೊರ್ಲು ಪಂಡ ಬಾರಿ ಪೊರ್ಲು ಅರೇಂಜ್ ಮಾಡ್ತಾರೆ. ಕುಡ್ಲ ದಕ್ಕಲ್ನ ಬ್ಯಾಂಗ್ಳೂರು ಬತ್ತದ ಮಲ್ಲ ಪರ್ಬವು ಪಂಡ ಅವು ಅಷ್ಟಮಿದ ಐಸಿರಿದ ಬರೋಲಿ ಆತು ಶೋಕ ಆದ ಮಲ್ತಾರೆ. ಒಂದು ಪ್ರತಿ ವರ್ಷದ ನಡೆದದ ಪೋಪುನಂಚಿತ ಶಕ್ತಿ, ನಡೆಪವನ ಶಕ್ತಿ ಆ ದೇವರಾಗ್ಲಿ ಕೊರಡು ಬಂದ ಸ್ವಲ್ಪ.
Thank you so much, thank you so much. Hi sir.
ನಮಸ್ಕಾರ.
ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ.
ಓಕೆ, ತುಂಬಾ ಬಿಸಿ ಆಗಿರ್ತೀರಾ, ಆದ್ರೂ ಕೂಡ ಇವತ್ತು ಇಲ್ಲಿ ಬಂದಿದ್ದೀರಾ, ಓಕೆನಾ? ಹೇಗಿದೆ ಅಂತೀರಾ ಇವತ್ತು ಐಸಿರಿ?
ಇದು ನಮ್ಮದೇ ಕಾರ್ಯಕ್ರಮ, ಎಷ್ಟು ಬಿಸಿ ಇದ್ರು ಬರಲೇಬೇಕು. Because ಇಲ್ಲಿ ಬೆಂಗಳೂರಲ್ಲಿ ಇದೊಂದು ವಿಶಿಷ್ಟವಾದ ಕಾರ್ಯಕ್ರಮ ಅಂತ ಹೇಳ್ಬೋದು. ಪ್ರತಿ ವರ್ಷವೂ ಕೂಡ ಏನಾದ್ರೂ ಒಂದು ಸ್ಪೆಷಲ್ ಇರುತ್ತೆ. ಈ ಸಲ ಕೂಡ ಸ್ಪೆಷಲ್ ಇದೆ. ಅದರಲ್ಲೂ ಫುಡ್ ಫೆಸ್ಟಿವಲ್ ಇರ್ಬೋದು ಅಥವಾ ಅಲ್ಲಿ ಸ್ಟೇಜಲ್ಲಿ ಆಗೋ ಕಾರ್ಯಕ್ರಮ ಇರ್ಬೋದು, ಎಲ್ಲವೂ ಸೂಪರ್. ನಮ್ಮ ತುಳುನಾಡ ಜವನರು ಮಾಡುವಂತ ಕಾರ್ಯಕ್ರಮ ಇದು. ಲಾಸ್ಟ್ ಟೈಮ್ ನಾವು ದಸ್ಕತ್ ಅಂತ ಒಂದು ಮೂವಿ ಪ್ರಮೋಟ್ ಮಾಡಿದ್ವಿ. ಸೊ ಎಲ್ಲ ತುಳುನಾಡ ಜವನರು ಮತ್ತೆ ಬೆಂಗಳೂರಲ್ಲಿರುವಂತ ಎಲ್ಲ ತುಳು ಪ್ರೇಕ್ಷಕರು ನಮ್ಮ ಸಿನಿಮಾ ನೋಡಕ್ ಬಂದಿದ್ರು. ಸೊ ಗೆದ್ದಿದೆ ಕೂಡ ಸಿನಿಮಾ. ಈ ಸಲ ಮತ್ತೆ ನಾನು ಬಂದಿದ್ದೇನೆ. ಬರುವಾಗ ನನಗೆ ಕಂಡಿದ್ದು ಇದೆಲ್ಲವೂ ಕೂಡ ಸೂಪರ್. ಅಂಡ್ ಫುಡ್, ನಮ್ಮ ಅಣ್ಣಂದೆಲ್ಲ ಒಂದು ಸ್ಟಾಲ್ ಇದೆ ಇಲ್ಲಿ. ಸೊ ಅಣ್ಣ ಅವರು ಸೂಪರ್ ಆಗಿ ಫುಡ್ ಮಾಡಿದ್ದಾರೆ. ಅಂಡ್ ಗೋಲಿ ಸೋಡಾ ಇದೆ ಅಲ್ಲಿ, ಆಮ್ಲೆಟ್ ಎಲ್ಲ ಮಾಡ್ತಿದ್ದಾರೆ. ಈ ಕಡೆ ಚಿಕನ್ಗೆ ರಿಲೇಟೆಡ್ ಆಗಿರೋದಿದೆ. ಎಲ್ರಿಗೂ ಒಂದು ಭಯಂಕರ ಒಂದು ಪ್ಯಾಕೇಜ್ ಪ್ರೋಗ್ರಾಮ್ ಇದು.
ಎಲ್ಲ ಕಡೆ ಜನ ತುಂಬಿ ತುಳುಕಾಡ್ತಿದ್ದಾರೆ, ನೋಡೋದಕ್ಕೊಂದು ಖುಷಿ.
ಓಕೆ, ಇವತ್ತು ಇಲ್ಲಿ ಬಂದ್ಬಿಟ್ಟು ನೀವು ಏನೆಲ್ಲ ಟೇಸ್ಟ್ ಮಾಡಿದ್ರಿ ಅಂತ ಫುಡ್ ಅಲ್ಲಿ?
ನಾನು ಈಗ ಆಲ್ರೆಡಿ ನೀರ್ ದೋಸೆ ಮತ್ತೆ ಆಪಂ ಚಿಕನ್ ಸುಕ್ಕ ತಿಂದೆ, ಮತ್ತೆ ಅಲ್ಲಿ ಆಮ್ಲೆಟ್ ತಿಂದೆ, ಗೋಲಿ ಸೋಡಾ ಕುಡ್ದೆ. ಇನ್ನೊಂದು ಒಂದು 10-15 ಇದಕ್ಕೆ ಹೋಗ್ಬೇಕು ಸ್ಟಾಲಿಗೆ. ಇವತ್ತು ತಿನ್ನೋದು ಮಾತ್ರ ಕೆಲಸ, ಮತ್ತೆ ಪ್ರೋಗ್ರಾಮ್ ನೋಡೋದು.
ಓಕೆ, ಈಗ ಏನಪ್ಪಾ ಅಂತಂದ್ರೆ ಈ ತರ ತಿಂಡಿಗಳು ಬೆಂಗಳೂರಲ್ಲಿ ಕಾಮನ್ ಆಗಿ ಸಿಗೋದು ತುಂಬಾ ಕಷ್ಟ.
ಹೌದು.
ಇದು ಊರಲ್ಲಿ ಮಾತ್ರ ಸಿಗುತ್ತೆ. ಇಲ್ಲಿ ಸ್ಟಾಲ್ ಹಾಕಿದ್ದಾರೆ. ಎಲ್ಲ ಒಂದು ಕಮ್ಮಿ ರೇಟ್ ಅಲ್ಲಿ ಇದೆ ಅಂದ್ರೆ ಹೇಗೆ ಅಂತೀರಾ?
ಇಲ್ಲ, ಖಂಡಿತವಾಗ್ಲು ಇದೆಲ್ಲ ಎಲ್ರಿಗೂ ಹೆಲ್ಪ್ ಆಗುವಂತ ರೇಟ್ ಇಟ್ಟಿದ್ದಾರೆ, ತುಂಬಾ ಕಾಸ್ಟ್ಲಿ ಏನಿಲ್ಲ. ಮತ್ತೆ ನೀವು ಹೇಳಿದಾಗೆ ಅಪರೂಪ ಇಲ್ಲಿ ಸಿಗೋದು. ಯಾವ್ದಾದ್ರು ಒಂದು ಹೋಟೆಲ್ ನ ಹುಡ್ಕೊಂಡು ಹೋಗ್ಬೇಕು, ಬಟ್ ಆಲ್ ಇನ್ ಒನ್ ಎಲ್ಲ ಇಲ್ಲೇ ಇದೆ. ಮಂಗಳೂರಿನ ತಿಂಡಿ ತಿನಿಸು ಏನಿದೆ ಅದೆಲ್ಲ ಇಲ್ಲಿದೆ. ಸೊ ಎಲ್ಲರೂ ಬರ್ಬೋದು, ಎಂಜಾಯ್ ಮಾಡ್ಬೋದು, ತಿನ್ಬಹುದು, ಪ್ರೋಗ್ರಾಮ್ ಮಾಡ್ಬೋದು, ಎಲ್ಲವನ್ನು ಕೂಡ ಅನುಭವಿಸ್ಬೋದು.
ಓಕೆ, ಗೇಮ್ಗಳಿತ್ತಲ್ಲ, ಅದು ನೋಡಿರಲ್ಲ, ಏನ್ ಅನಿಸ್ತು?
ಇಲ್ಲ, ನೋಡ್ಬೇಕಷ್ಟೇ, ಅದಕ್ಕೆ ಈಗ ಹೊರಟಿದ್ದು.
ಓಕೆ, ಇನ್ನು ನೋಡಿಲ್ವಾ? <laughs> ಓಕೆ, ಫೈನಲ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನ್ ಹೇಳೋದು, ಇದೇ ಹೇಳೋದು, ಪ್ರತಿ ವರ್ಷ ಹೀಗೆ ವರ್ಷಾನು ವರ್ಷ ಅದ್ಭುತವಾಗಿ ನಡೀತಾನೆ ಇರುತ್ತೆ ಅನ್ನೋ ನಂಬಿಕೆ ಇದೆ, ನಡೀತದೆ. ಅಂಡ್ ಇನ್ನು ಜನಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ ಇಲ್ಲಿ ಪ್ರೋಗ್ರಾಮ್ಗೆ. ಖಂಡಿತವಾಗ್ಲೂ ದೊಡ್ಡ ಯಶಸ್ಸು ಸಿಗಬೇಕು ಅಷ್ಟಮಿದ ಐಸಿರಿಗೆ. ಸೊ ಅಷ್ಟಮಿದ ಐಸಿರ ಅದ್ಭುತವಾದ ಕಾರ್ಯಕ್ರಮ. ಸೊ ವರ್ಷವೂ ಕೂಡ ವಿಜೃಂಭಣೆಯಿಂದ ನಡೀಲಿ ಅನ್ನೋ ಹಾರೈಕೆ.
Thank you so much.
Thanks.
Thank you sir.